ನಮಸ್ಕಾರ ಸ್ನೇಹಿತರೆ, ತೋಟದಲ್ಲಿ ಹಾಗೆ ಸ್ವಲ್ಪ ಕೆಲಸ ಮಾಡ್ತಾ ಇದ್ದೆ. ಹಾಗೇನೆ ಒಂದು ವಿಷಯ ನಿಮ್ಗೆ ಹೇಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವ್ಲಾಗ್ ಅನ್ನು ಇವಾಗ ಶುರು ಮಾಡಿದ್ದೀನಿ. Welcome to Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಹಾಗೇನೆ ನಮ್ಮ ಚಾನೆಲ್ ನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ವಿಷಯ ಏನಂತ ಹೇಳ್ತೀನಿ ಬನ್ನಿ. ಈ ಕಾಳು ಮೆಣಸಿನ ಬಳ್ಳಿಗೆ ಈ ವರ್ಷ ಬ್ಲಾಕ್ ಸ್ಪಾಟ್ ಡಿಸೀಸ್ ಬಂದಿತ್ತು ನೋಡಿ. ಇವಾಗ ಎಲೆಗಳೆಲ್ಲ ಉದುರೋಗಿ ಇಷ್ಟೇ ಉಳಿದಿರೋದು. ಇದರಲ್ಲಿದ್ದಿರೋ ಗರೆಗಳು ಕೂಡ ಬಿದ್ದಿದೆ. ಹಾಗೆ ಅಲ್ಲೊಂದು ಇಲ್ಲೊಂದು ಗರೆಗಳು ಬಾಕಿ ಇದೆ ಅಷ್ಟೇ. ಹಾಗೆ ಎಲೆಗಳು ಅಷ್ಟೇ, ಅರೌಂಡ್ ಒಂದು 20% ಎಲೆಗಳು ಇದೆ ಅನ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ನಾನು ಈ ವಿಡಿಯೋ ಮಾಡ್ತಾ ಇರೋದು, ಈ ತರ ಬಳ್ಳಿಗಳು ನಿಮ್ಮಲ್ಲಿ ಬ್ಲ್ಯಾಕ್ ಸ್ಪಾಟ್ ಡಿಸೀಸ್ ಬಂದಿರೋ ಬಳ್ಳಿಗಳು ಈ ತರ ಇದ್ರೆ ಇದನ್ನ ಆರೈಕೆ ಮಾಡೋದನ್ನ ಬಿಟ್ಬಿಡಿ, ಇದನ್ನ ಕಿತ್ತಾಕಿ ಹೊಸ್ತು ಪ್ಲಾಂಟ್ ಮಾಡೋದೇ ಬೆಟರ್. ಏನಕ್ಕೆ ಅಂತ ಹೇಳಿದ್ರೆ ಬ್ಲ್ಯಾಕ್ ಸ್ಪಾಟ್ ಡಿಸೀಸ್ ಬಂದಿರೋ ಬಳ್ಳಿಗಳು ರಿಕವರಿ ಆಗೋದು ತುಂಬಾನೇ ಕಷ್ಟ. ಇದು ಇಮಿಡಿಯೇಟ್ ಆಗಿ ಸಾಯಲ್ಲ, ಈ ವರ್ಷ ಅಂತೂ ಖಂಡಿತವಾಗ್ಲೂ ಸಾಯಲ್ಲ. ಇದು ಹೀಗೆ ಇರುತ್ತೆ. ಇದನ್ನ ಆರೈಕೆ ಮಾಡಿದ್ರು ಕೂಡ, ಏನಾದ್ರೂ ಫಂಗಿಸೈಡ್ ಅದು ಇದು ಸ್ಪ್ರೇ ಕೊಟ್ಟರು ಕೂಡ ಒಂದು ವರ್ಷಗಳ ಕಾಲ ಇದೇ ತರ ಇರುತ್ತೆ. ಅದು ಬರುವ ವರ್ಷ ಚಿಗುರು ಕೊಡೋದು ತುಂಬಾನೇ ಕಡಿಮೆ ಆಗುತ್ತೆ, ನೆಕ್ಸ್ಟ್ ಇಯರ್ ಸತ್ತೋಗುತ್ತೆ ಅದು. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ. ಇದಕ್ಕೆ ಕಳೆದ ವರ್ಷ ಬ್ಲ್ಯಾಕ್ ಸ್ಪಾಟ್ ಡಿಸೀಸ್ ಬಂದಿತ್ತು, ಹಾಗೆ ಈ ವರ್ಷ ಸತ್ತೋಗಿದೆ ನೋಡಿ. ಒಂದೇ ವರ್ಷದಲ್ಲಿ, ಕಳೆದ ವರ್ಷ ಈ ಸ್ಟೇಜ್ ಅಲ್ಲಿ ಇತ್ತು ಈ ಬಳ್ಳಿ, ಅಂದ್ರೆ ಈ ತರ ಇತ್ತು. ಈ ವರ್ಷ ಕಂಪ್ಲೀಟ್ ಆಗಿ ಸತ್ತೋಗಿದೆ. ಅದಕ್ಕೋಸ್ಕರ ಇದನ್ನ ಬಳ್ಳಿಯನ್ನ ತೆಗೆದ್ಬಿಟ್ಟು ಹೊಸದಾಗಿ ಪ್ಲಾಂಟ್ ಮಾಡೋಣ ಅಂತ ಅನ್ಕೊಂಡಿದೀವಿ. ನೋಡಿ, ಗರೆಗಳು ಇವಾಗ ಕೂಡ ಬೀಳ್ತಾ ಇದೆ. ಬ್ಲ್ಯಾಕ್ ಸ್ಪಾಟ್ ಬಂದಿದ್ದು ಮಳೆಗಾಲದಲ್ಲಿ, ಆಲ್ಮೋಸ್ಟ್ ಒಂದ್ ತಿಂಗಳು ಆಗ್ತಾ ಬಂತು ಮಳೆ ಕಡಿಮೆ ಆಗಿ, ಆದ್ರೂ ಕೂಡ ರೋಗ ಬಂದಿರೋ ಬಳ್ಳಿಗಳಿಂದ ಗರೆಗಳು ಬೀಳ್ತಾ ಇದೆ. ಹಾಗೇನೆ ಇವಾಗ ಬೆಳಿಗ್ಗೆ ಸ್ವಲ್ಪ ಬಿಸಿಲಿನ ವಾತಾವರಣ ಇದೆ. ಹಾಗೇನೆ ಫಾಲಿ ಸ್ಪ್ರೇಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಅರೌಂಡ್ ಒಂದು 50% ತೋಟಕ್ಕೆ ಕಂಪ್ಲೀಟ್ ಆಗಿದೆ ಇವಾಗ, ಚೆನ್ನಾಗಿದೆ. ಹಾಗೇನೆ ನೈಟ್ ಅಂತೂ ಸಿಕ್ಕಾಪಟ್ಟೆ ಮಳೆ ಆಗಿತ್ತು, ಸಿಕ್ಕಾಪಟ್ಟೆ ಅಂತಲ್ಲ, ಅಂತೂ ಮಳೆ ಆಗಿತ್ತು ನಿರಂತರವಾಗಿ ಬೆಳಿಗ್ಗೆ ತನಕ, ಮುಂಜಾನೆ ತನಕ ಇತ್ತು ಮಳೆ. ಹಾಗೆ ಇವಾಗ ಬಿಸಿಲು ಚೆನ್ನಾಗಿದೆ. ಹಾಗೆ ಸಂಜೆ ತನಕ ಇದೇ ವೆದರ್ ಇದ್ರೆ ಫಾಲಿಯರ್ ಸ್ಪ್ರೇ ಮಾಡ್ಬೇಕು. ನಂಗೆ ಸ್ವಲ್ಪ ಗ್ರಾಫ್ಟಿಂಗ್ ಕೆಲಸ ಅದು ಇದು ಅಂತ ಎಲ್ಲ ಇದೆ. ಸೊ ಹಾಗೆ ವರ್ಕರ್ಸ್ ಹತ್ರ ಹೇಳ್ಬೇಕು ಅಂತ ಅನ್ಕೊಂಡಿದೀನಿ. ಕಳೆದ ವರ್ಷ ಕಾಳುಮೆಣಸಿನ ಬಳ್ಳಿಗಳಿಗೆ 3 ಬಾರಿ ಫಾಲಿಯರ್ ಸ್ಪ್ರೇ ಅನ್ನ ಕೊಟ್ಟಿದ್ವಿ. ಆ ವರ್ಷ, ಕಳೆದ ವರ್ಷ ಮೊದಲನೇ ಬಾರಿ ಫಾಲಿಯರ್ ಸ್ಪ್ರೇ ಅನ್ನ ಕೊಟ್ಟಿರೋದು. ರಿಸಲ್ಟ್ ಚೆನ್ನಾಗಿದೆ ಅಂತ ಅನಿಸ್ತಿದೆ. ಏನಕ್ಕೆ ಅಂತ ಹೇಳಿದ್ರೆ ಗರೆಗಳು ಬೆಳೀತಾ ಡ್ರಾಪಿಂಗ್ಸ್ ತುಂಬಾನೇ ಕಡಿಮೆ ಆಗಿತ್ತು. ಇಲ್ಲಾಂದ್ರೆ ತುಂಬಾನೇ ಬಿದ್ದೋಗ್ತಾ ಇತ್ತು ಎಳೆ ಗರೆಗಳೆಲ್ಲ. ಬೆಳೀತಾ ಬೆಳೀತಾ ಬಳ್ಳಿಗೆ ಕೆಪಾಸಿಟಿ ಇಲ್ಲದೆ ಏನೋ ಗೊತ್ತಿಲ್ಲ, ಬಟ್ ಕಳೆದ ವರ್ಷ ಡ್ರಾಪಿಂಗ್ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೋಸ್ಕರ ಈ ವರ್ಷ ಕೂಡ ಫಾಲಿಯರ್ ಸ್ಪ್ರೇ ಕೊಡೋಣ ಅಂತ ಡಿಸೈಡ್ ಮಾಡಿದೀವಿ. ನಾನಿವಾಗ ಇಲ್ಲಿ ಕಾಳು ಮೆಣಸಿನ ಬಳ್ಳಿಗಳ ಫಾಲಿಯರ್ ಸ್ಪ್ರೇಗೆ ಯೂಸ್ ಮಾಡ್ತಾ ಇರೋ ಕಾಂಬಿನೇಷನ್ ಇದು 19 all NPK 19 all ಅಂತ ಬರುತ್ತೆ, ಪಿಂಕ್ ಕಲರ್ ಪೌಡರ್ ಅದು. ಅದು 500 ಗ್ರಾಮ್ ಹಾಕ್ತಾ ಇದ್ದೀನಿ. ಹಾಗೆಯೇ ಸಲ್ಫೇಟ್ ಆಫ್ ಪೊಟ್ಯಾಶ್ 0050 ಅಂತ ಸಿಗುತ್ತೆ, ಸೊ ಅದನ್ನು ಕೂಡ ಅರ್ಧ ಕೆಜಿ ಹಾಕ್ತಾ ಇದ್ದೀನಿ. ಆಮೇಲೆ ಮೆಗ್ನೀಷಿಯಂ ಸಲ್ಫೇಟ್ 1 ಕೆಜಿ, ಹಾಗೆಯೇ ಸೂಕ್ಷ್ಮ ಪೋಷಕಾಂಶಗಳಾಗಿ ಬೋರಾನ್ ಮತ್ತು ಜಿಂಕನ್ನು 200 ಗ್ರಾಮ್ ಆಗುವಷ್ಟು ಹಾಕ್ತಾ ಇದ್ದೀನಿ. ಇದೆಲ್ಲವನ್ನು 200 ಲೀಟರ್ನ ಬ್ಯಾರಲ್ಗೆ ಮಿಕ್ಸ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಇದರ ಜೊತೆ ನಾನು ಒಂದು ಸಿಲಿಕಾನ್ ಬೇಸ್ಡ್ ಗಮ್ ಅನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಫಾಲಿಯರ್ ಸ್ಪ್ರೇನಲ್ಲಿ ಫರ್ಟಿಲೈಸರ್ ಅನ್ನ ಮೇನ್ ಆಗಿ ಯೂಸ್ ಮಾಡ್ತೀವಿ, ಹಾಗೆಯೇ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅನ್ನು ಕೂಡ ಆಡ್ ಮಾಡ್ತೀವಲ್ವಾ. ಅದ್ರ ಜೊತೆ ಇನ್ ಕೇಸ್ ನಿಮ್ಗೆ ಆಪ್ಷನಲ್ ಅದು ಬೇಕು ಅಂತಾದ್ರೆ ಇನ್ಸೆಕ್ಟಿಸೈಡ್ ಅನ್ನ ಕೂಡ ಆಡ್ ಮಾಡ್ಬೋದು. ನಾನಿಲ್ಲಿ ಆಡ್ ಮಾಡ್ತಾ ಇಲ್ಲ, ಬಟ್ ಎಕ್ಸಾಂಪಲ್ಗೆ ಒಂದು ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಇದು ಬಳ್ಳಿ ಚೆನ್ನಾಗೇ ಬರ್ತಾ ಇದೆ, ಬಟ್ ಇದ್ರಲ್ಲಿ ನೋಡಿ ಎಲೆಗಳನ್ನೆಲ್ಲ ಕೀಟಗಳು ತಿನ್ಕೊಂಡ್ಬಿಟ್ಟಿದೆ. ಹಾಗೇನೆ ಇವಾಗ ಬಿಸಿಲು ಬಂದ್ಮೇಲೆ ನೋಡಿ ಚೆನ್ನಾಗಿ ಚಿಗುರು ಕೊಡೋದಕ್ಕೆ ಶುರುವಾಗಿದೆ. ಬಟ್ ಇನ್ ಕೇಸ್ ಈ ತರ ಜಾಸ್ತಿ ಬಳ್ಳಿಗಳಲ್ಲಿ ಕಾಣಿಸ್ತಾ ಇದೆ ಅಂತಾದ್ರೆ ಫಾಲಿಯರ್ ಸ್ಪ್ರೇ ಕೊಡುವಾಗ ಒಂದು ಇನ್ಸೆಕ್ಟಿಸೈಡ್ ಅನ್ನು ಕೂಡ ಆಡ್ ಮಾಡ್ಬೋದು. ನಾನಿವಾಗ ಸದ್ಯಕ್ಕೆ ಇನ್ಸೆಕ್ಟಿಸೈಡ್ ಅನ್ನು ಆಡ್ ಮಾಡ್ತಾ ಇಲ್ಲ.
Welcome back ಸ್ನೇಹಿತರೆ, ಇವಾಗ ಮಧ್ಯಾಹ್ನ ನಂತರ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಕಡೆಯಲ್ಲಿ ಫಾಲಿಯರ್ ಸ್ಪ್ರೇಯನ್ನು ಶುರು ಮಾಡ್ತಾ ಇದ್ದಾರೆ ಇವಾಗ. ಬೆಳಿಗ್ಗೆನೇ ಹೇಳಿದ್ದಲ್ವಾ, ಸ್ವಲ್ಪ ಬಿಸಿಲಿನ ವಾತಾವರಣ ಇದೆ ಮಧ್ಯಾಹ್ನ ನಂತರ, ಅದಕ್ಕೋಸ್ಕರ ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇಯನ್ನು ಶುರು ಮಾಡ್ತಾ ಇದ್ದೀವಿ. ಕಾಂಬಿನೇಷನನ್ನು ಆಲ್ರೆಡಿ ನೀವು ವಿಡಿಯೋದಲ್ಲಿ ನೋಡಿದ್ದೀರಾ ಇವಾಗ, ಹಾಗೆ ಅದನ್ನೇ ಕಾಂಬಿನೇಷನ್ ಆಗಿ ನಾವು ಸ್ಪ್ರೇಯನ್ನು ಕೊಡ್ತಾ ಇರೋದು. ಅದ್ರ ಜೊತೆ ತೋಟದ ಇನ್ನೊಂದು ಕಾರ್ನರಿಂದ ನಾವು ತೋಟಕ್ಕೆ ಅಡಿಕೆ ಮರಗಳಿಗೆ ಎಸ್ಪೆಷಲಿ ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ. ಏನೆಲ್ಲ ಅಂತ ಪ್ರತಿಯೊಂದನ್ನು ಕೂಡ ಈ ಬ್ಲಾಗಲ್ಲಿ ಡೀಟೇಲ್ ಆಗಿ ಮೆನ್ಷನ್ ಮಾಡ್ತೀನಿ. ಬನ್ನಿ ಹಾಗಿದ್ರೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಪೋಷಕಾಂಶಗಳ ನಿರ್ವಹಣೆಯಲ್ಲಿ ನಾವಿವಾಗ ಮೇಯ್ನ್ ಆಗಿ ಮೆಗ್ನೀಷಿಯಂ ಸಲ್ಫೇಟ್, ಜಿಂಕ್ ಹಾಗೆಯೇ ಬೋರಾನನ್ನು ಇವಾಗ ಕೊಡ್ತಾ ಇರೋದು. ನಾವಿವಾಗ ಇಲ್ಲಿ ಶ್ರೀ ಸಿದ್ಧಿ ಕಂಪನಿಯ ಮೆಗ್ನೀಷಿಯಂ ಸಲ್ಫೇಟನ್ನು ಉಪಯೋಗ ಮಾಡ್ತಾ ಇರೋದು. ಇದು ಒಂದು ಬ್ಯಾಗ್ಗೆ ಬಂದುಬಿಟ್ಟು 550 ರೂಪಾಯಿ ಬೀಳುತ್ತೆ, 25 kg bag. ಹಾಗೆಯೇ ಇದರ ಜೊತೆ ಜಿಂಕ್ ಹಾಗೆಯೇ ಬೋರಾನನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀವಿ. 200 ಲೀಟರ್ನ ಬ್ಯಾರಲ್ಗೆ 20 kg ಆಗುವಷ್ಟು ಮೆಗ್ನೀಷಿಯಂ ಸಲ್ಫೇಟ್ ಹಾಗೆಯೇ 200 ಗ್ರಾಮ್ ಜಿಂಕ್ ಹಾಗೆಯೇ 200 ಗ್ರಾಮ್ ಬೋರಾನನ್ನು ಇಲ್ಲಿ ಮಿಕ್ಸ್ ಮಾಡಿ ಇವಾಗ ಅಡಿಕೆ ಮರದ ಬುಡಗಳಿಗೆ ಹಾಕ್ತಾ ಇರೋದು. ಪ್ರತಿ ಮರದ ಎರಡು ಭಾಗಕ್ಕೆ ಅರ್ಧರ್ಧ ಲೀಟರ್ ಆಗುವಂಗೆ ಒಟ್ಟು 1 ಲೀಟರ್ ಗೊಬ್ಬರವನ್ನು ಕೊಡ್ತಾ ಇದ್ದೀವಿ ಇವಾಗ.
ಕಳೆದ ಬ್ಲಾಗಲ್ಲಿ ಗೊಬ್ಬರ ಹಾಕೋದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇರುವಾಗ ನಮ್ಮ ವ್ಯೂವರ್ಸ್ ಒಬ್ಬರು ಹೇಳಿದರು, ಅಡಿಕೆ ಮರದಿಂದ 2 ಅಡಿ ದೂರ ಆಗುವಷ್ಟು ಗೊಬ್ಬರವನ್ನು ಹಾಕಬೇಕು, ತುಂಬ ಹತ್ತಿರ ಹಾಕಿದ್ರೆ ವೇಸ್ಟ್ ಅಂತ. ಅದು ಖಂಡಿತವಾಗ್ಲೂ ನಿಜ. ಬಟ್ ಆದರೆ ವಿಷಯ ಏನಂದರೆ, ನಮ್ಮಲ್ಲಿ ತುಂಬಾ ಇಳಿಜಾರಾದ ಜಾಗದಲ್ಲೆಲ್ಲ ತೋಟ ಮಾಡಿರ್ತೀವಿ ಕರಾವಳಿಯಲ್ಲಿ. ಸೊ ಅಂಥ ಟೈಮಲ್ಲಿ ನಾವು 2 ಅಡಿ ಅಂತ ನಾವು ಮೆಜರ್ ಮಾಡ್ಕೊಂಡಿದ್ರೆ ಹಾಕಿರೋ ಗೊಬ್ಬರಗಳೆಲ್ಲ ಬುಡಗಳಿಗೆ ಸಿಗದೆ ವೇಸ್ಟ್ ಆಗೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ಒಂದು ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಸ್ಲೋಪ್ ಆಗಿರೋ ಜಾಗ. ಸೊ ಇಂಥ ಜಾಗದಲ್ಲಿ ನಾವು ಗೊಬ್ಬರ ಕೊಡುವಾಗ ಈ ಪಾಯಿಂಟ್ಗೇನೆ ಕೊಡಬೇಕಾಗತ್ತೆ. ಇಲ್ಲಾಂದರೆ ಇಲ್ಲಿ ಕೊಡ್ತಿದ್ರು ಸ್ವಲ್ಪ ಹತ್ರನೇ ಕೊಡಬೇಕು. ಇಲ್ಲಾಂದರೆ ಜಾಸ್ತಿ 2 ಅಡಿ ಅಂತ ನಾವು ಈ ಕಡೆ ದೂರ ಹೋದರೆ ಸ್ವಲ್ಪ ಮಳೆ ಬಂದರೂ ಕೂಡ ಅದರಲ್ಲಿ ಕೊಚ್ಕೊಂಡು ಮಣ್ಣಿಗೆ ಆ ಕಡೆ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಇಳಿಜಾರು ಜಾಗದಲ್ಲಿ ತೋಟ ಇರುವಾಗ ನಾವು ಆದಷ್ಟು ಅಡಿಕೆ ಮರಕ್ಕೆ ಹಾಕಿರೋ ಗೊಬ್ಬರ ಸಿಗೋ ಥರ ಪ್ಲ್ಯಾನ್ ಮಾಡಿಕೊಂಡು ಗೊಬ್ಬರ ಕೊಡಬೇಕಾಗುತ್ತೆ. ಇದು ತುಂಬ ಇಳಿಜಾರಾಗಿದೆ ಜಾಗ, ಅದಕ್ಕೋಸ್ಕರ ಈ ಪಾಯಿಂಟಲ್ಲಿ ಮಾತ್ರ ಕೊಟ್ಟರೆ ಅದು ಇನ್ ಕೇಸ್ ಮಳೆ ಜಾಸ್ತಿ ಬಂದರೂ ಕೂಡ ಈ ಪಾಯಿಂಟ್ ತನಕ ರೀಚ್ ಆಗುತ್ತೆ ಆವಾಗ ಸ್ಪ್ರೆಡ್ ಆಗಿ. ಅದಕ್ಕೋಸ್ಕರ ಹಾಗೆಯೇ ಇವಾಗ ನಾವು ಪೋಷಕಾಂಶಗಳ ನಿರ್ವಹಣೆ ಮಾಡ್ತಾ ಇರೋ ಟೈಮಲ್ಲಿ ಆವಾಗಲೇ ಹೇಳಿದೆ ವಿಡಿಯೋದಲ್ಲಿ, ಸೊ 2 ಪಾಯಿಂಟ್ಗೆ ಹಾಕ್ತಾ ಇದ್ದೀವಿ. ಸೊ ಆದಷ್ಟು ಈ ಪಾಯಿಂಟ್ ಹಾಗೆಯೇ ಈ ಪಾಯಿಂಟಲ್ಲಿ ಇಳಿಜಾರಿರೋ ಜಾಗದಲ್ಲಿ ಆ ಥರ ನೋಡಿಕೊಂಡು ಹಾಕ್ತಾ ಇರೋದು. ಇಲ್ಲಾಂದರೆ ಆ ಕಡೆಗೆ ಜಾಸ್ತಿ ಹಾಕಿದ್ರೆ ಅದು ಕೆಳಗಡೆನೇ ಹೋಗುತ್ತೆ, ಆವಾಗ ಬೇರುಗಳಿಗೆ ಕರೆಕ್ಟಾಗಿ ಸಿಗಲ್ಲ. ಸೊ ಅದನ್ನು ನೋಡಿಕೊಂಡು ಅದೇ ಥರ ಇವಾಗ ಈ ಅಡಿಕೆ ಮರನ ಕನ್ಸಿಡರ್ ಮಾಡಿದ್ರೆ ಸ್ವಲ್ಪ ಲೆವೆಲ್ ಜಾಗದಲ್ಲಿದೆ, ಇದರಲ್ಲಾದರೆ ಯಾವ ಪಾಯಿಂಟ್ ಬೇಕಿದ್ರೂ ಹಾಕ್ಬೋದು. ಸೊ ಹಂಗೆ ಹಾಕುವಾಗ ಸ್ವಲ್ಪ ಯೋಚನೆ ಮಾಡ್ಕೊಂಡು ಹಾಕಬೇಕಾಗತ್ತೆ. ಇವಾಗ ಇನ್ ಕೇಸ್ ವರ್ಕರ್ಸ್ ಹತ್ರ ಹಾಕೋದಾದರೂ, ಇವಾಗ ಇಬ್ಬರು ವರ್ಕರ್ ಆ ಕೆಲಸದಲ್ಲಿದ್ದಾರೆ, ಸೊ ಅವ್ರ ಹತ್ರನೂ ಅಷ್ಟೇ ನೀಟಾಗಿ ಮೊದಲೇ ಹೇಳಿದ್ದೀವಿ. ಸೊ ಆ ಥರ ಕರೆಕ್ಟಾಗಿ ಯೋಚನೆ ಮಾಡಿಕೊಂಡು ಹಾಕಬೇಕು ಅಂತ. ಕಳೆದ ಬಾರಿ ಅಂದರೆ ಕಳೆದ ವರ್ಷ ಮ್ಯಾಗ್ನೀಷಿಯಂ ಸಲ್ಫೇಟನ್ನು ಹಾಗೆ ಡೈರೆಕ್ಟಾಗಿ ಹಾಕಿದ್ವಿ. ಬಟ್ ಆವಾಗ ಇಮಿಡಿಯೇಟಾಗಿ ಮಳೆ ಬಂದಿರಲಿಲ್ಲ, ಅದು ಕರಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಸ್ತು. ಅದಕ್ಕೋಸ್ಕರ ಈ ಬಾರಿ ಡೈಲ್ಯೂಟ್ ಮಾಡಿ ಜಿಂಕ್ ಹಾಗೆಯೇ ಬೋರಾನನ್ನು ಕೂಡ ಒಟ್ಟಿಗೆ ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀವಿ.
ಆವಾಗಲೇ ಹೇಳಿದೆ ಅಲ್ವಾ, ಹಳೆ ತೋಟದಲ್ಲಿ ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇಯನ್ನು ಶುರು ಮಾಡ್ತಾ ಇದ್ದೀವಿ ಅಂತ. ಸೊ ಆಲ್ರೆಡಿ ಶುರು ಮಾಡಿದ್ವಿ, ಇದು ಸ್ವಲ್ಪ ಬಾಕಿ ಇದ್ದಿರೋ ಜಾಗಗಳಿಗೆ ಇವಾಗ ಸ್ಪ್ರೇಯನ್ನು ಮಾಡ್ತಾ ಇರೋದು. ಆವಾಗಲೇ ಹೇಳಿರೋ ಕಾಂಬಿನೇಷನ್ನ ಇಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾ ಇರೋದು. ಇವತ್ತಿಗೆ ಫಾಲಿಯರ್ ಸ್ಪ್ರೇ ಕಂಪ್ಲೀಟ್ ಆಗುತ್ತೆ. ಹಾಗೆಯೇ ಇದು ಹಳೆ ತೋಟ ಆಗಿರೋದ್ರಿಂದ ಕಾಳುಮೆಣಸಿನ ಬಳ್ಳಿಗಳು 30 ಫೀಟ್ಗಿಂತ ಸ್ವಲ್ಪ ಜಾಸ್ತಿನೇ ಹೋಗಿರುತ್ತೆ. ಅಂಥ ಬಳ್ಳಿಗಳಿಗೆ ಸ್ಪ್ರೇ ಮಾಡೋದಕ್ಕೆ 6 ಅಥವಾ 8 ಫೀಟ್ನ ಸ್ಪ್ರೇಯಿಂಗ್ ಲೈನ್ಸ್ಗಳು ಬೇಕಾಗುತ್ತೆ. ಅದರ ಸಹಾಯದಿಂದ ಇವಾಗ ಇಲ್ಲಿ ಸ್ಪ್ರೇಯನ್ನು ಕೊಡ್ತಾ ಇದ್ದೀವಿ. ಇದು ಮೊದಲನೇ ಬಾರಿಯ ಫಾಲಿಯರ್ ಸ್ಪ್ರೇ ಕಾಳುಮೆಣಸಿನ ಬಳ್ಳಿಗಳಿಗೆ. ಈ ಮಾಹಿತಿಯೊಂದಿಗೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.